ಆಗ್ಲಿಲ್ಲ. ಹಾ, ಬನ್ನಿ ಮೆಡ್ಕಂತಂದರೆ ವಾಕಿಂಗ್ ಎಲ್ಲ ಇರಲ್ಲ, ಎಲ್ಲ ಕಡೆ ಕ್ಲೋಸ್. ಇದು ರಿವರ್ ಕೆರೆ, pond.
Hi guys, welcome back to my channel. ಇವತ್ತಿನ ವಿಡಿಯೋವನ್ನು ಶುರು ಮಾಡಿದ್ದೀನಿ ಬೆಳಗ್ಗೆಯಿಂದ. ಇವತ್ತು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀವಿ. ಇವತ್ತು ನಾವು ಸ್ವಲ್ಪ ಹೊರಗಡೆ ಹೋಗುವ ಅಂತ, ಭಾವ ಫ್ರೀ ಇದ್ದಾರೆ, ಅವರೆಲ್ಲ ಪಾರ್ಕಿಗೆ ಹೋಗಿದ್ದಾರೆ ಮಕ್ಕಳನ್ನು ಕರ್ಕೊಂಡು. ಬೆಳಿಗ್ಗೆ ವಾಕಿಂಗಿಗೆ ಹೋಗ್ತಾರೆ, ಅವಾಗ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಮಕ್ಕಳು ಪಾರ್ಕಲ್ಲಿ ಆಟ ಆಡ್ತಾ ಇರ್ತಾರೆ, ಹಾಗೆ ಅವರು ವಾಕಿಂಗೆಲ್ಲ ಮುಗಿಸ್ಕೊಂಡು ಮತ್ತೆ ಕರ್ಕೊಂಡು ಬರ್ತಾರೆ. ಮತ್ತೆ ಅಂತ ಹೇಳಿದರೆ ಇವತ್ತೆಲ್ಲಾದರೂ ಹೊರಗಡೆ ಹೋಗುವಂಥ ಪ್ಲ್ಯಾನ್ ಉಂಟು. ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇವತ್ತು ನಾವು ಪತ್ರೊಡೆ ಮಾಡಿದ್ದೀವಿ. ಊರಿಂದ ಬರುವಾಗ ನಾನು ಕೆಸಿಂದೆಲೆ ಅರ್ಶಿಣದೆಲೆ ಎಲ್ಲ ತೊಗೊಂಡು ಬಂದಿದ್ದೆ. ಅಕ್ಕ ಹೇಳಿದ್ಲು ಬಾವಂಗೆ ಇಷ್ಟ ತಗೊಂಡು ಬಾ ಅಂತ ಹೇಳಿ. ಹಾಗೆ ನಿನ್ನೆನೇ ಅದು ರುಬ್ಬಿಬಿಟ್ಟು ಮಸಾಲೆ ಎಲ್ಲ ಹಚ್ಚಿ ಕೆಸುವಿನ ಎಲೆಗೆ ಅದನ್ನು ಬೇಯಿಸಿಬಿಟ್ಟು ಎಲ್ಲ ನಿನ್ನೆ ರೆಡಿ ಮಾಡಿ ಇಟ್ಟಿದ್ವಿ. ಇವಾಗ ಜಸ್ಟ್ ನಾವು ಒಗ್ಗರಣೆ ಮಾಡೋದಷ್ಟೇ. ನಮ್ಮ ಕುಂದಾಪುರ ಕಡೆ ಇದೇ ಥರ ಮಾಡೋದು. ಬೇರೆಯವರು ಜಸ್ಟ್ ಆಯಿಲಲ್ಲಿ ಫ್ರೈ ಮಾಡಿ ಎಲ್ಲ ತಿಂತಾರೆ. ನನಗೆ ಇದೇ ಇಷ್ಟ ಆಗುತ್ತೆ, ನಾವು ಇದೇ ಥರನೇ ಮಾಡೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡಿರೋ ಪತ್ರೊಡೆ ಎಲ್ಲ ಹಾಕ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಸೇರಿಸ್ಬೇಕು. ಬೆಲ್ಲ ಹಾಕಿಲ್ಲ ಅಂದರೆ ಚೆನ್ನಾಗಾಗಲ್ಲ. ಕೆಲವೊಬ್ಬರು ರುಬ್ಬುವಾಗಲೇ ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕ್ತಾರೆ. ನಮಗೆ ಈ ಥರ ಮೆಥಡಲ್ಲಿ ಮಾಡಿ ಅಭ್ಯಾಸ. ನಮ್ಮಮ್ಮ ಹೀಗೆ ಮಾಡ್ತಾಯಿದ್ರು, ನಾವು ಹೀಗೆ ಮಾಡೋದನ್ನು ಕಲ್ತಿದ್ದೀವಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಗಿಣ್ಣೆ ಎಲ್ಲ ಚೆನ್ನಾಗಿ ಹಾಕಬೇಕು ಇದಕ್ಕೆ. ಸ್ವಲ್ಪ ಕಂಜೂಸ್ ಮಾಡಿ ಎಣ್ಣೆ ಎಲ್ಲ ಹಾಕಿದರೆ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕಬೇಕಾಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗು ಔಟ್ಸೈಡ್ ನಾವು ಎಲ್ಲಿಗೆ ಹೋಗ್ತೀವಿ ಅದನ್ನೇ ನಾನು ಶೇರ್ ಮಾಡ್ತೀನಿ. ಜಾಸ್ತಿ ಜಾಸ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಇದ್ದಿದ್ದಂಗೆ ಹೇಗೆ ಮಾಡಿದ್ದೀವಿ ಹಾಗೇ ಹಾಕ್ತಾ ಇದ್ದೀನಿ. ಯಾಕಂದರೆ ನಿಮಗೂ ಒಂದು ಇಂಟ್ರೆಸ್ಟ್ ಬರಲಿ, ವಿಡಿಯೋ ಬರೀ ವಾಯ್ಸ್ ಕೊಡೋದು ಬೇಡ ಅಂತ ಹೇಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂಗೂ ಪತ್ರೊಡೆ ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಪತ್ರೊಡೆ ಅಂದರೆ ಇಷ್ಟ ಎಲ್ಲ ಕಮೆಂಟ್ ಮಾಡಿ. ನಮ್ಮನೇಲಿ ತುಂಬ ಕೆಸುವಿಂದೆಲೆ ಆಗಿದೆ ಈ ಸಲ. ನೆಕ್ಸ್ಟ್ ಹೋದಾಗ ಮನೆಯಲ್ಲಿ ಮಾಡಿ ತಿನ್ನಬೇಕು. ನನಗಂತೂ ಬೇಜಾರೇ ಆಗೋದಿಲ್ಲ. ನನಗೆ ಹಳ್ಳಿ ಕಡೆ ಮಾಡೋ ಫುಡ್ಡೆಲ್ಲ ಇಷ್ಟ.
ಇವತ್ತು ನಾವು ಊರಿಂದ ಕೆಸುವಿನ ಎಲೆ ತಗೊಬಂದಿದ್ದೀನಿ. ಕೆಸುವಿನ ಎಲೆ ಅದರದ್ದು ಪತ್ರೊಡೆ ಮಾಡ್ತಾ ಇರೋದು ತಿಂಡಿ ಇವತ್ತು. ಮೊನ್ನೆ ಅರ್ಶಿನದೆಲೆ ಕಡುಬು ಮಾಡಿದ್ವಿ, ಇವತ್ತು ಕೆಸುವಿನ ಎಲೆ ಪತ್ರೊಡೆ ಮಾಡುದು. ನಮ್ಮ ಕಡೆ ಹೀಗೆ ಮಾಡೋದು ನೋಡಿ. ರಾತ್ರಿ ಎಲ್ಲ ಬೇಯಿಸಿಟ್ಟಿದ್ದೆ, ಬೆಳಿಗ್ಗೆ ಇವತ್ತು ಫ್ರೈ ಮಾಡ್ತಾ ಇರೋದು.
ಮಕ್ಕಳೆಲ್ಲ ಪಾರ್ಕಿಗೆ ಹೋಗಿದ್ದಾರೆ. ತಲೆಗೆ ಎಣ್ಣೆ ಹಾಕೊಂಡಿದ್ದೀನಿ ಇವತ್ತು. ಬಂದಾಗಿಂದ ತಿರ್ಗಿ ತಿರ್ಗಿ ಒಂಥರ ತಲೆಲ್ಲ ಕೂದಲೆಲ್ಲ ಡ್ರೈ ಡ್ರೈ ಆದಂಗಿದೆ. ಅದಕ್ಕೆ ನೋಡಕ್ಕ, ಟೇಸ್ಟ್ ನೋಡು ಹೆಂಗೈತೆ, ಏನಾರು ಬೇಕಾ ನೋಡು ನೋಡು ನೋಡು, ಏನಾದ್ರೂ ಬೇಕಾ ನೋಡು. ಎಂತಾಯ್ತು? ಕೆಟ್ಟದಾಗಿದ್ಯಾ? ಓಕೆನಾ?
ಹಾಗೆ ನಾವು ಈಗ ಫಸ್ಟ್ ಬಂದಿರೋದು, ಇದು ಫಸ್ಟ್ ಟೈಮ್ ನಾನು ಈ ಪಾರ್ಕಿಗೆ ಬಂದಿರೋ, ಲಿಂಗಾಬೂದಿ ಪಾರ್ಕ್ ಅಂತ ಹೇಳಿ. ಬಂದಿದ್ದಕ್ಕೂ ವರ್ತ್ ಅನ್ನಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಅಷ್ಟೇ ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಕತ್ಲೆ ಕತ್ಲೆ ಆಗ್ತದೆ. My favourite, ಕಣ್ ತುಂಬ ನೋಡ್ಕೊಬಿಡ್ತೀನಿ. ಎಷ್ಟು ಕಲರ್ಫುಲ್.
ನಿಂತ್ಕೊಳ್ಳಿ, ಚೆನ್ನಾಗಿ ಬರ್ತದೆ ಫೋಟೋ. ಇಲ್ಲ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ. ಇಲ್ಲಿ ಮಧ್ಯೆ ನಿಂತ್ಕೊಳ್ಳಿ, ಸೆಂಟ್ರಲ್ಲಿ. ಸೆಂಟ್ರ್ ಅದ.
ನಂಗಿದೆ ತುಂಬ ಇಷ್ಟವಾದ ಹೂವು ಸ್ವಲ್ಪ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಬಾಗಿ ಎತ್ತರ ತಕ.
ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಯಾರೆಲ್ಲ ಫ್ಲವರ್ಸ್ ಇಷ್ಟಪಡ್ತೀರಾ ಅಂಥವರೆಲ್ಲ ನನ್ನ ವಿಡಿಯೋನ ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ.
ಓಕೆ.
ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.